ಒಂದು ಸಲಿಗೆ ತಗೋತೀನಿ ರಘು ನನ್ನ ಫ್ರೆಂಡು ಅನ್ನೋ ಕಾರಣಕ್ಕೆ. ಸೊ ಪ್ರಿಂಟ್ ಮೀಡಿಯಾದವ್ರಿಗೆ ನೀವೇನು ಅವಾರ್ಡ್ ಕೊಡ್ತೀರಾ, ಆ ಅವಾರ್ಡ್ ಕೊಡೋ ಬದಲು ದಯವಿಟ್ಟು ಅವ್ರಿಗೆ ಕ್ಯಾಶ್ ಅವಾರ್ಡ್ ಕೊಡಿ.
ಅಪ್ಪ ಅಮ್ಮ ಥರ ಇರ್ತಾರಲ್ಲ, that is how the print media and the television media is.
ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುದು ಶಿವಂಗಿ ಅಂತಾರೆ.
ನಾನು ಅವರ ಕಿವಿಯಲ್ಲಿ ಕೇಳಿದ್ದೆ, ಇದು ಯಾಕೆ ಮಾಡ್ತಾ ಇದ್ರಿ ಅಂತ.
ಎಲ್ಲರದ್ದು ಈ ಥರ ಬ್ಲೆಸ್ಸಿಂಗ್ ಇದ್ದರೆ ನ್ಯಾಷನಲ್ ಲೆವೆಲಲ್ಲಿ ಮಾಡಬೇಕು ಅಂತ ನಮ್ಮ ಟಿ ಎನ್ ಐ ಟಿ ಸಂಸ್ಥೆ ಆಸೆ.
T N I T the New Indian Times ವತಿಯಿಂದ ಸುಮಾರು ಏಳು ವರ್ಷಗಳಿಂದ ಇಂಥ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾನು ಅವರ ಕಿವಿಯಲ್ಲಿ ಕೇಳಿದ್ದೆ, ಇದು ಇದು ಯಾಕೆ ಮಾಡ್ತಾ ಇದ್ರಿ ಅಂತೇಳಿ. ಅವರು ಸುಮ್ಮನೆ ಹೀಗೆ ಎದೆ ಮುಟ್ಕೊಂಡ್ರು. ಅಂದರೆ ಬಹುಶಃ ಆತ್ಮತೃಪ್ತಿಗಾಗಿ ಮಾಡ್ತಾ ಇರ್ಬೋದು ಅಂತ ಅನಿಸುತ್ತೆ ನನಗೆ. ಎಲ್ಲದಕ್ಕಿಂತಲೂ ತೃಪ್ತಿ, ಎಲ್ಲ ತೃಪ್ತಿಗಿಂತಲೂ ದೊಡ್ಡ ಮುಖ್ಯವಾದ್ದು ಅಂದರೆ ಆತ್ಮತೃಪ್ತಿ. ಅದನ್ನು ಪಡ್ಕೊಳ್ತಾ ಇರುವಂಥ ರಘು ಭಟ್ ಅವರಿಗೆ ಫಸ್ಟ್ ನಾನು ಅಭಿನಂದನೆ ಹೇಳ್ತೇನೆ. ಆಮೇಲೆ the new Indian times ಸಂಸ್ಥೆ ಕಳೆದ ಏಳು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇರೋದು. ನಾನು ಮಧ್ಯೆ ಒಂದು ಫಂಕ್ಷನ್ಗೆ ಹೋಗಿದ್ದೆ. ಆ ಫಂಕ್ಷನ್ನಲ್ಲಿ ನಾನು ನೋಡ್ತಾ ಇದ್ದಾಗೆ ಅದ್ಭುತ ಫಂಕ್ಷನ್. ನನಗೆ ಫಿಲ್ಮ್ಫೇರ್ ಅವಾರ್ಡು ನಾವು ಟಿ ವಿಯಲ್ಲಿ ನೋಡ್ತಾ ಇದ್ದಾಗ ಏನು ಯಾವ ಅನುಭವ ಕೊಡ್ತಾ ಇತ್ತೋ ಅದರಷ್ಟೇ ಸಮರ್ಥವಾಗಿ ಅವರೆಲ್ಲ ವ್ಯವಸ್ಥೆ ಮಾಡಿದರು. ಇದನ್ನು ಯಾಕೆ ಹೊರಗಡೆ ಯಾರಿಗೂ ಗೊತ್ತಾಗಲ್ಲ, ಗೊತ್ತಾಗಬೇಕಲ್ವ ನಮ್ಮ ಮೀಡಿಯಾ ಫ್ರೆಂಡ್ಸ್ಗೆ. ಅದು ಟಿ ವಿ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗ್ಬೋದು, ಗೊತ್ತು ಗೊತ್ತಾಗಬೇಕಲ್ಲ, ಎಲ್ರಿಗೂ ಕೂಡ ಗೊತ್ತಾಗಬೇಕು ಅಂತ ನಾನು ಆವಾಗಲೇ ಯೋಚನೆ ಮಾಡ್ತಾಯಿದ್ದೆ. ಅದು ಇವತ್ತು ಆ ದಿನ ಕೂಡಿ ಬಂದಿದೆ. ಸೊ ಮೀಡಿಯಾನೆಲ್ಲ ಕರ್ಕೊಂಡು ಬಂದು ಫಸ್ಟ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಇದು ಒಂದು ಸಾಧನೆ, ಒಂದು ಸಾಹಸ.
ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಪ್ರೆಸ್ ಡೇ ಇರೋದ್ರಿಂದ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತೀನಿ. ಮಂಗಳೂರಿನ ಪ್ರತಿಭೆ ಆದಂತಹ ಮಂಜೇಶ್ವರದ ಅದೇ ಪತ್ರಿಕೆಯನ್ನು ಫಸ್ಟು ಭಾರತದಲ್ಲಿನೇ ಫಸ್ಟ್ ಪತ್ರಿಕೆ ಹೊರಟಿದ್ದೇನೆ. ಅಲ್ಲಿ ಅನೇಕ ಪ್ರಥಮಗಳಿಗೆ ಕಾರಣವಾದಂತಹ ನನ್ನ ಮಂಗಳೂರಿನ ಪ್ರತಿಭೆ ರಘು ಭಟ್ ಅವರು, ಅವರಿಗೆ ಅಭಿನಂದನೆಗಳನ್ನು ನಿಮ್ಮೆಲ್ಲರ ಮುಖೇನ ಆಚರಿಸ್ತಾ ಅಭಿನಂದಿಸ್ತಾ, ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುದು ಶಿವಂಗಿ ಅಂತಾರೆ. ನೋಡಿ, ಅವರಿಬ್ಬರು ಗಂಡ ಹೆಂಡತಿ ಸೇರಿಕೊಂಡು ನನಗೆ ಯಾಕೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಕಾರಣ ಅಂತ ಏನು ಅಂತಂದರೆ, ಅವರಿಗೆ ಯಾವ ಸ್ವಾರ್ಥನೂ ಇಲ್ಲ ಇದರಲ್ಲಿ. ಸ್ವಾರ್ಥ ನಿಸ್ವಾರ್ಥವಾಗಿ ಮಾಧ್ಯಮ ಕ್ಷೇತ್ರದಲ್ಲಿ, ಅದರಲ್ಲೂ ವಿಶೇಷವಾಗಿ ದೃಶ್ಯ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇರುವಂಥ ಪ್ರತಿಭೆಗಳನ್ನು ಗುರುತಿಸಿ ಅವರು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು. ನನಗದು ಬಹಳ ಆಕರ್ಷಣೆ ಅನ್ನಿಸ್ತು.
ನಾವು ಸರ್ಕಾರದಿಂದ ಅನೇಕ ಸೌಲಭ್ಯಗಳಿರ್ತವೆ, ಸರ್ಕಾರ ಒಂದು ದೊಡ್ಡ ರಕ್ಷಣೆಯನ್ನು ಕೊಡುತ್ತೆ ನಮಗೆ. ಆ ಒಂದು ರಕ್ಷಣೆಯಲ್ಲಿ ನಾವು ಕೆಲಸ ಮಾಡ್ತೀವಿ. ಆದರೆ ಯಾವುದೇ ಒಂದು ರಕ್ಷಣೆ ಇಲ್ಲದೆ, ಪ್ರೊಟೆಕ್ಷನ್ ಇಲ್ಲದೆ ಇಂಥ ಒಂದು ಧೈರ್ಯವನ್ನು ಮಾಡೋದಿದೆಯಲ್ಲ, A P J Abdul Kalam ಅವರು ಆಗಾಗ ಹೇಳಿದ ಒಂದು ಮಾತನ್ನು ಹೇಳ್ತಾ ಇದ್ರು, low aim is a crime ಅಂತ. ನಾವು ಸಣ್ಣ ಉದ್ದೇಶವನ್ನು ಇಟ್ಕೊಳ್ಳೋದೇ ಒಂದು ಅಪರಾಧ ಅಂತ ಅನೇಕ ತಮ್ಮ ಭಾಷಣದಲ್ಲಿ ಹೇಳ್ತಾ ಇದ್ರು. ಆ ಮಾತಿಗೆ ಅತ್ಯಂತ ಸೂಕ್ತವಾದ ವ್ಯಕ್ತಿ ಅಂದರೆ ರಘು ಭಟ್ ಅವರು. ನೋಡಿ, ಅವ್ರ ವಿಷನ್ ಹೇಗಿದೆ, ಎಲ್ಲಿ ಪ್ರೆಸ್ ಇದು ಮೀಟ್ ಮಾಡ್ಕೋಬೇಕು, ಇವರು ಯೂನಿಫಾರ್ಮ್ ನೋಡಿ, ಯಾವ ಒಂದು ಕಾರ್ಪೊರೇಟ್ ಇದರಲ್ಲೂ ಕೂಡ ಇಷ್ಟೊಂದು ಶಿಸ್ತುಬದ್ಧವಾಗಿ ಕೆಲಸವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇಂಥ ಶಿಸ್ತನ್ನು ಮಾಧ್ಯಮ ಬಯಸುತ್ತೆ. ಇಂಥ ಶಿಸ್ತನ್ನು ಮಾಧ್ಯಮ ಕ್ಷೇತ್ರ, ಜರ್ನಲಿಸಮ್ ಬೇರೆ ಮತ್ತು ಮಾಧ್ಯಮ ಕ್ಷೇತ್ರ ಬೇರೆ ಅಂತ ಅನೇಕ ಚರ್ಚೆಗಳಿದೆ. Journalist is different, media is under the hold of some media corporate ಇವರಲ್ಲಿದ್ದಾರೆ, journalist is ಗುಲಾಮರಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಚರ್ಚೆಯೂ ಕೂಡ ಇದೆ. ಇಂತಹ ಜರ್ನಲಿಸ್ಟ್ಗಳನ್ನು ಮತ್ತು ಕಲಾವಿದರನ್ನು ಗುರುತಿಸಿ ಒಂದು ವೇದಿಕೆಯನ್ನು ನಿರ್ಮಿಸೋದಿದೆಯಲ್ಲ, ನಮ್ಮ ಗಣೇಶ್ ಕಾಸರಗೋಡು ಸರ್ ಹೇಳಿದಾಗೆ ಇದು ಫಿಲ್ಮ್ ಫೇರ್ ಅವಾರ್ಡಿಗೆ ಸಮ್ಮ ಅಷ್ಟು ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ, ಗುಣಮಟ್ಟದಲ್ಲಿ ಮತ್ತು ಸಂಘಟನೆಯಲ್ಲಿ ಹೆಚ್ಚು ಕೈ ಜೋಡಿಸುವಂಥ ಕೆಲಸ ಆಗಿದೆ. ಇದಕ್ಕಾಗಿ ಇದರ ಚುಕ್ಕಾಣಿಯನ್ನು ಹಿಡಿದಂತಹ ರಘು ಭಟ್ ಅವರಿಗೆ ಮಾಧ್ಯಮ ಕ್ಷೇತ್ರದ ಎಲ್ಲ ಮಾಧ್ಯಮ ಮಿತ್ರರು ಒಂದು ಶುಭಾಶಯಗಳನ್ನು ಚಪ್ಪಾಳೆಯ ಮೂಲಕ ಅವರಿಗೆ ಸಲ್ಲಿಸಬೇಕು.
ರಘು ಭಟ್ ಏನು ಮಾಡ್ಕೊಂಡು ಬರ್ತಾರೆ ಸುಮಾರು ಏಳು ಎಂಟು ವರ್ಷದಿಂದ, ಇದು ಬಹಳ ಅಭಿನಂದಿಸುವಂಥ ಕೆಲಸ ಇದು. ನಾವು ಕಲಾಭಿಮಾನಿಗಳಿಗೆ ಕ್ರೀಡೆಗಳಲ್ಲಿ ಪ್ರೋತ್ಸಾಹ ಮಾಡಿ ಅವ್ರಿಗೆ ಅವಾರ್ಡ್ಸ್ ಕೊಡೋದು ಸರ್ವೇ ಸಾಮಾನ್ಯ ಅದು. ಅಂಥ ಒಂದು ದೃಷ್ಟಿಯಲ್ಲಿ ನನ್ನ ಪ್ರಕಾರ ಜುಡಿಷಿಯರಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಅದೇ ರೀತಿ ಮಾಧ್ಯಮದವ್ರಿಗೆ ಬಹಳ ಇಂಪಾರ್ಟೆಂಟ್ ಆದ ಒಂದು ಜವಾಬ್ದಾರಿ ಇದೆ. ಅಂಥವ್ರನ್ನ ಗುರುತಿಸಿ ಅವ್ರನ್ನ ಪ್ರೋತ್ಸಾಹದ ಕೆಲಸ ಇಲ್ಲಿ ತನಕ ಯಾರೂ ಮಾಡಿರಲಿಲ್ಲ. ಆ ಒಂದು ಕೆಲಸ ನಮ್ಮ ರಘು ಭಟ್ ಏನು ಮಾಡ್ತಿದ್ರೆ ನಿಜವಲ್ಲೂ ಪ್ರಶಂಸಂತ ಕೆಲಸ ಇದು. First and foremost.
ನನ್ನ ಗೆಳೆಯ ರಘು ಭಟ್ ಹಾಗೂ ಸುಗುಣ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಆ, ಮತ್ತೆ ತುಂಬ ಹೃದಯದ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮಾಧ್ಯಮ ಅಂತ ಬಂದಾಗ ಎಲ್ಲರ ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಥರ ನಿಂತ್ಕೊಳ್ಳುವಂಥದ್ದು ಮಾಧ್ಯಮ. ಸೊ ನಾನು ಮೊದಲನೇದಾಗಿ ಗಣೇಶ್ ಕಾಸರಗೋಡು ಸರ್ ಯಾಕೆ ಮಾತಾಡಲಿ ಅಂತ ಹೇಳಿದೆ ಅಂದರೆ, ನಾನು ಇಂಡಸ್ಟ್ರಿಗೆ ಬಂದಾಗಿಂದ ನಮ್ಮನ್ನು ನೋಡ್ತಾ ಇರೋರು, ನಮ್ಮನ್ನು ತಿದ್ದಿದವರು, ನಾವು ತಪ್ಪು ಮಾಡಿದಾಗ ನಮಗೆ ಬೈದವರು ಎಲ್ಲವೂ ಸಹ ಆಗಿ ಅವರು ನಮಗೆ ಯಾವತ್ತಿಂದ ಇವತ್ತವರೆಗೂ ಗುರುಗಳಿಗೆ ಸಮಾನ. ಸೊ ಹಾಗಾಗಿನೇ ಅವರು ಮೊದಲು ಮಾತಾಡಲಿ ಅಂತ ಹೇಳಿದೆ. ಗಣೇಶ್ ಕಾಸರಗೋಡು ಅವ್ರಿಗೆ ಮತ್ತೆ ಅವರ ಮಿತ್ರರು ಮತ್ತೆ ಎಲ್ಲ ಪತ್ರಿಕೋದ್ಯಮ, ನಾನು ಆ, ಬರವಣಿಗೆ ಪತ್ರಿಕೋದ್ಯಮದ ಬಗ್ಗೆ ಯಾಕೆ ಬಹಳಷ್ಟು ಹೆಮ್ಮೆ ಅಂದರೆ, ಎಲ್ರಿಗೂ ಅವ್ರದ್ದೊಂದು ಸೋರ್ಸ್ ಆಫ್ ಇನ್ಕಮ್ ಅಂತ ಇರುತ್ತೆ. ಬಟ್ ಆದರೆ ಪತ್ರಿಕೋದ್ಯಮಕ್ಕೆ ಮಾತ್ರ, ಅದರಲ್ಲೂ ಬರವಣಿಗೆ ಪ್ರಿಂಟ್ ಮೀಡಿಯಾದವ್ರಿಗೆ, ಅವರು ಬರೀ ಅಕ್ಷರಗಳನ್ನೇ ನಂಬ್ಕೊಂಡು ಬದುಕ್ತಾ ಬಂದಿರೋರು ಅವತ್ತಿಂದ ಇವತ್ತವರೆಗೂ. ಅಫ್ಕೋರ್ಸ್ ಇವತ್ತು ತುಂಬ ಅಡ್ವಾನ್ಸ್ ಆಗಿ ಟೆಕ್ನಾಲಜಿಯಲ್ಲಾಗಿ ಸೋಷಿಯಲ್ ಮೀಡಿಯಾ ಬಂದಿದೆ, ಮೀಡಿಯಾ ಬಂದಿದೆ, ಎಲೆಕ್ಟ್ರಾನಿಕ್ ಮೀಡಿಯಾ ಬಂದಿದೆ. ಪತ್ರಿಕೋದ್ಯಮದಲ್ಲಿ ಇದ್ದವರು ಅಷ್ಟೂ ಜನ ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತುಂಬ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಇವತ್ತು ಅವರು ದುಡ್ಡು ನೋಡ್ತಾ ಇದ್ದಾರೆ, ಬಹಳಷ್ಟು ಸಂತೋಷ. ಅವತ್ತಿನ ಕಾಲದಲ್ಲಿ ಏನೂ ನೋಡಿರ್ಲಿಲ್ಲ ಅವರು, ಇವತ್ತು ದುಡ್ಡು ನೋಡ್ತಾ ಇದ್ದಾರೆ, ಬಹಳಷ್ಟು ಸಂತೋಷ. ಆದರೆ ಗಣೇಶ್ ಕಾಸರಗೋಡು ಸರ್ ಬಗ್ಗೆ ಹೆಮ್ಮೆ ಅಂದ್ರೆ ಇವತ್ತು ಅವರು ಬರವಣಿಗೆನೇ ನಂಬ್ಕೊಂಡು ಬದುಕ್ತಾ ಇದ್ದಾರೆ ಅವರು. ಸೊ ಹಾಗಾಗಿ ಅವ್ರು ಹೇಳ್ದಾಗೆ ಪ್ರಿಂಟ್ ಮೀಡಿಯಾಗೂ ಸಹ ಅವಾರ್ಡ್ಗಳು ಇನ್ ಮುಂದೆ ಕೊಡೋ ಥರ ಆಗಬೇಕು. ಒಂದು ಸಲಿಗೆ ತಗೋತೀನಿ ರಘು ನನ್ನ ಫ್ರೆಂಡು ಅನ್ನೋ ಕಾರಣಕ್ಕೆ. ಸೊ ಪ್ರಿಂಟ್ ಮೀಡಿಯಾದವ್ರಿಗೆ ನೀವೇನು ಅವಾರ್ಡ್ ಕೊಡ್ತೀರಾ, ಆ ಅವಾರ್ಡ್ ಕೊಡೋ ಬದಲು ದಯವಿಟ್ಟು ಅವ್ರಿಗೆ ಕ್ಯಾಶ್ ಅವಾರ್ಡೇ ಕೊಡಿ ಅಂತ. ಯಾಕಂದ್ರೆ ಅದರ ಅವಶ್ಯಕತೆ ಅವ್ರಿಗೆ ತುಂಬಾ ಇದೆ. ಸಾಹಿತಿಗಳಿರ್ಬೋದು, ಸಾಹಿತ್ಯ ಬರೆಯೋರು ಇರ್ಬೋದು, ಅವರೆಲ್ಲಾನು ಸಹ ಅಕ್ಷರನೇ ನಂಬ್ಕೊಂಡು ಬದುಕ್ತಾ ಇರೋ ಥರ ಆಗಿರೋದ್ರಿಂದ ಅವ್ರು ಬರೀ ಅವಾರ್ಡ್ ಕೊಟ್ರೆ, ಒಂದು ಸರ್ಟಿಫಿಕೇಟ್ ಕೊಟ್ರೆ ಅದರಿಂದ ಏನೂ ಆಗಲ್ಲ. ಯಾಕಂದ್ರೆ ನಾವು ಸುಮಾರು ಸರಿ ನಾವು ನೋಡಿದೀವಿ, ಎಷ್ಟೋ ಜನ ಸಾಹಿತಿಗಳು ನಂಬ್ತಿರೋ ಇಲ್ಲೋ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಹೇಳಿದ್ದಾರೆ, ಈ ಶಾಲು ಈ ಶೀಲ್ಡು ಇವೆಲ್ಲ ಕೊಡೋ ಬದಲು ನಮ್ಗೆ ಯಾಕರಪ್ಪ, ನಮ್ಗೆ ವಯಸ್ಸಾಯ್ತು, ತಗೊಂಡು ನಾವ್ ಏನ್ ಮಾಡೋಣ, ನಮ್ಗೊಂದಷ್ಟು ದುಡ್ಡು ಕೊಡ್ರಯ್ಯ, ನಮ್ಗೆ ಏನೋ ಕಷ್ಟ ಇದೆ, ನಾವು ಇದು ಮಾಡ್ಕೊಳ್ತೀವಿ ಅಂತ ಹೇಳಿ. ಸೊ ಹಾಗಾಗಿ ಅದೊಂದು ಸಲಿಗೆಯಿಂದ ಹೇಳಿದೆ. ಎಲ್ಲ ಮೀಡಿಯಾದವ್ರಿಗೂ ಸಹ ಅವಾರ್ಡ್ ಕೊಡುವಂಥ ಕೆಲಸ ಒಳ್ಳೇದಾಗ್ಲಿ. Wish you all the very best. Thank you so much.
ನಾನು ಚಿಕ್ಕ ವಯಸ್ಸಿಂದಾನೇ ಒಂದು ತುಂಬ ಸಿಂಪಲ್ ಪಾಲಿಸಿ, ಅಂದರೆ ಒಂದು ತುಂಬ ಸಿಂಪಲ್ ಡಿಸಿಪ್ಲಿನ್ ಫಾಲೋ ಮಾಡ್ತಾ ಬಂದಿದ್ದೀನಿ. ಅದನ್ನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಇವತ್ತು. ಸೊ ಏನಾಗಿದೆ, ನಾವು ಆ, ಜೀವನದಲ್ಲಿ ಎಷ್ಟು ಕಷ್ಟಪಟ್ರು, ಏನೇ ಕೆಲಸ ಮಾಡಿದ್ರು, ಸಣ್ಣದು ಆಗಲಿ ದೊಡ್ಡದಾಗಲಿ, ಇಲ್ಲಾಂದರೆ ಒಂದು ಎಕ್ಸ್ಟೆನ್ಸಿವ್ ಕೆಲಸ ಆಗಲಿ, ಏನಾದರೂ ಇದ್ರೂ ಒಂದು ಬೆನ್ನು ತಟ್ಟೋದಿದೆಯಲ್ಲ, ಆ ಒಂದು ಎಂಕರೇಜ್ಮೆಂಟ್, ಆ ಒಂದು ಪ್ರೋತ್ಸಾಹ ಬಂದರೆ ನಮಗೆ ಜೀವನದಲ್ಲಿ ನಾವು ಏನು ಬೇಕಾದರೂ ಸಾಧನೆ ಮಾಡಬೇಕು ಅಂತ ಒಂದು ಪ್ರಯತ್ನ ಪಡಬೇಕು ಅಂತ ಓಡ್ತೀವಿ. ಸೊ ನನ್ನ ಪ್ರಕಾರ encouragement is so important. Appreciation, encouragement ಎಷ್ಟು ಆಮ್, ಪ್ರಾಮುಖ್ಯವಾಗಿದೆ ದಟ್ ಈ ಒಂದು ಸಣ್ಣದು ನೀವು ಓಕೆ ಅಪ್ಪ, ನೀವು ಕಷ್ಟಪಟ್ಟಿದ್ದೀರಾ, ನೀವೇನಾದರೂ ಪ್ರಯತ್ನ ಪಟ್ಟಿದ್ದೀರಾ, ತುಂಬ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದೀರಾ, ಆ ಒಂದು ಸಣ್ಣ ವರ್ಡಿಂದಾನೆ ಎಷ್ಟು ಎಂಕರೇಜ್ಮೆಂಟ್ ಸಿಗತ್ತೆ ಒಬ್ಬರು ಪರ್ಸನ್ಗೆ. ಆ್ಯಂಡ್ ನಾನು ತುಂಬ ಚಿಕ್ಕವನು ಈ ವೇದಿಕೆ ಮೇಲೆ ಮಾತಾಡೋಕ್ಕೆ, ಬಟ್ ನಾನು ನಾನು ಫಸ್ಟ್ ಸಿನಿಮಾಯಿಂದ ಸರ್ ನನಗೆ ನೋಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ I think the media has changed so much over time. ಅಂದರೆ ಡ್ರಾಸ್ಟಿಕ್ ಆಗಿ ಚೇಂಜ್ ಆಗಿದೆ. ನಾನು ಫಸ್ಟ್ ಸಿನಿಮಾಯಿಂದ ನಾನು ನೋಡಿರೋಕು ನೋಡಿದ್ದು ಚಾನಲ್ಸ್ ಆಗಲಿ, ಇಷ್ಟೇ ಒಂದು ನಾವು ಹತ್ತೇ ಚಾನೆಲ್ಸ್ ಇದ್ದಿದ್ದು, ಹತ್ತೇ ನ್ಯೂಸ್ ಪೇಪರ್ಸ್ ಇದ್ದಿದ್ದು. It was a very close knit beautiful ಒಂದು ಫ್ಯಾಮಿಲಿ ಥರ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಹದಿನೈದು ವರ್ಷ ಆದಮೇಲೆ media has changed and transformed into electronic media, digital media. Like print and television has never changed. ಅದು ಒಂದು ಅಂದರೆ ನಮ್ಮ ಇಂಡಸ್ಟ್ರಿಗೆ ಅಥವಾ ನಮ್ಮ ಎಸ್ಟಾಬ್ಲಿಷ್ಮೆಂಟ್ಗೆ ನಾವು ಏನು ಇದೀವಿ, ಹೆಂಗಿದೀವಿ, ಆ ಒಂದು ಅಪ್ಪ ಅಮ್ಮ ಥರ ಇರ್ತಾರಲ್ಲ, that is how the print media and the television media is. So ಆ ಒಂದು ವೇಳೆ ನೋಡಿದ್ರೆ ತುಂಬ ಹೆಮ್ಮೆ ಅನ್ಸುತ್ತೆ. ಅಂದರೆ ನಾನು ನೋಡ್ಕೊಂಡ್ ಬರ್ತಾ ಇರೋದು, so O Gs are always the O Gs, originals ಯಾವತ್ತೂ ಒರಿಜಿನಲ್ಸ್. ನಾವು ಎಷ್ಟು ಬೇರೆ ಬೇರೆ ರೀತಿಯಾದ ವರ್ಷನ್ಸ್ ಆಗ್ತೀವಿ ಅನ್ನೋದಕ್ಕಿಂತ the originals are always the originals ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಒಂದು ಸಂದರ್ಭದಲ್ಲಿ ಈ ತರ ಒಂದು ಫಂಕ್ಷನ್, ಈ ತರ ಒಂದು ಪ್ಲಾಟ್ಫಾರ್ಮ್ ನೀವು ಕ್ರಿಯೇಟ್ ಮಾಡಿದ್ದೀರಲ್ಲ ರಘು and Sangeetha, I really want to congratulate you. ನಾನು ನಿನ್ನೆನೆ ಮಾತಾಡ್ತಾ ಇದ್ದೆ ನಿಮ್ಮ ಹತ್ರ ಇದ್ರ ಬಗ್ಗೆ, ದಟ್ ಯಾಕೆ ಈ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದೀರಾ. I think it is such a long overdue thing. ಇದು ಆಗ್ಬೇಕಾಗಿತ್ತು. ಯಾಕಂದ್ರೆ ನಮ್ಮ ಹಿಂದೆ ಅಂದ್ರೆ ನಮಗೆ ಯಾರು ಮೀಡಿಯಮ್ಸ್, ನೀವು ಆಕ್ಚುಲಿ ಒಂದು ಮೀಡಿಯಂ, ಒಂದು ಪ್ಲಾಟ್ಫಾರ್ಮ್, ನೀವು ನಮಗೆ ನಾವು ಹೆಂಗಿದೀವಿ, ಏನಿದೀವಿ, ಯಾವ ಥರ ಇದೀವಿ, ಎಷ್ಟು ವರ್ಷ ನಾವು ಹೆಂಗ್ ಬೆಳೆದಿದ್ವಿ, ನಮ್ಮ ಜರ್ನಿ ತೋರಿಸ್ಕೊಳ್ಳುವಂಥ ಒಂದು ಪ್ಲಾಟ್ಫಾರ್ಮ್ ಮೀಡಿಯಾ ಇದೆಯಲ್ಲ, that is what television and that is what print media is. And today ಆ ಒಂದು ಫೋರಮ್ ಇರಲಿಲ್ಲ ಅಂದರೆ ಪ್ರಾಬಬ್ಲಿ ನಾವು ಯಾರು ಆಕ್ಟರ್ಸ್ ಆಗಲಿ ಅಥವಾ ಯಾವುದೋ ಒಂದು ಇಶ್ಯೂ ಆಗಲಿ, ಸಿಚುವೇಶನ್ ಆಗಲಿ, ಅದು ಅಂತೂ ಇರ್ತಾನೆ ಇರಲಿಲ್ಲ. So hats off to everybody. ನೀವು ಹಿಂದೆ ನಿಂತ್ಕೊಂಡು ಪ್ರತಿ ಒಂದು ಸಣ್ಣ ಸಿಚುವೇಶನ್ ಆಗಲಿ, ಒಂದು ಇನ್ಸಿಡೆಂಟ್ ಆಗಲಿ, ಆಕ್ಸಿಡೆಂಟ್ ಆಗಲಿ, ಒಬ್ಬರು ಪರ್ಸನ್ ಆಗಲಿ, ಫಿಲ್ಮ್ ಆಗಲಿ, non commercial activities, commercial activities ಎಲ್ಲವನ್ನ ನೀವು ಹಿಂದೆ ಒಂದು ಫಾರ್ಮ್ಯಾಟ್ ಅಲ್ಲಿ ತೋರ್ಸ್ಕೊಂಡ್ ಬರ್ತಾ ಇದ್ದೀರಲ್ಲ ಇಷ್ಟು ವರ್ಷ. ಇವಾಗ I think ನೀವೆಲ್ಲರೂ ಮುಂದೆ ಬರುವಂತ ಒಂದು ಸಮಯ ಬಂದಿದೆ. ಇಷ್ಟು ವರ್ಷದಿಂದ ನೀವು ಇದನ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಾ. I think consistency so important in everybody's life. Appreciation ಎಷ್ಟು ಮುಖ್ಯವಾಗಿರುತ್ತೆ ಅಂದ್ರೆ, ನನಗೆ ಒಂದು ಎರಡು ಮಾತು ನಾನು ಹೇಳ್ದ ಹಾಗೆ, ನನಗೆ ಯಾರಾದರೂ ಎಂಕರೇಜ್ ಮಾಡಿದ್ರೆ, ನನಗೆ ಒಂದು ಚಿಕ್ಕದು ಅವಾರ್ಡ್ ಬಂದರೆ, ಅಥವಾ ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅಥವಾ ಒಂದು ವೇದಿಕೆ ಮೇಲೆ ನಿಂತ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದ್ರೆ ನನಗೆ ಇಷ್ಟು ಹೆಮ್ಮೆ ಅನ್ಸುತ್ತೆ. And I think long overdue. ನಿಮ್ಮೆಲ್ರಿಗೂ ಆ ಒಂದು ಪದ, ಆ ಒಂದು ಅಪ್ರಿಸಿಯೇಷನ್, ಆ ಒಂದು ಅವಾರ್ಡ್ ಸಿಗಬೇಕು ಅಂತ ನನಗೆ ತುಂಬಾನೇ ಖುಷಿ ಆಗ್ತಿದೆ. The moment ನೀವು ಹೇಳಿದ್ರಿ ಈ ಥರ ನೀವು ಸೌತ್ ಲೆವೆಲ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗಿದ ತಕ್ಷಣ, ಆ್ಯಂಡ್ ಸರ್ ಇದ್ದಾರೆ, ಮೇಡಮ್ ಇದ್ದಾರೆ ಜೂರಿಯಲ್ಲಿ, ಇಷ್ಟು ಸೀನಿಯರ್ಸ್ ಅವರು, ನಾವು ನಾನು ಹೇಳಿ ತುಂಬ ಚಿಕ್ಕವರು ನಾವು ಮಾತಾಡೋಕ್ಕೆ ಸರ್ ಮತ್ತು ಮೇಡಮ್ ಮುಂದೆ, but I feel very proud.
ಸಾಕು ಅಂತ ಬಂದಂಥವ್ರು ಇವತ್ತು ಈ ಟೀಮ್ ಜೊತೆ ನಾನಿರೋದು ತುಂಬಾ ಖುಷಿ ವಿಚಾರ. ಆ್ಯಂಡ್ ನಾನೊಬ್ಬ ರಿಪೋರ್ಟರ್ ಆಗಿ ನನ್ನ ಜರ್ನಿಯನ್ನು ಸ್ಟಾರ್ಟ್ ಮಾಡೋದ್ರಿಂದ ಅಲ್ಲಿ ಒಂದು ವಿಚಾರವನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಾಕಷ್ಟು ಸಂದರ್ಭದಲ್ಲಿ ನಾವು ಯಾವುದೋ ಒಂದು ಹೈಲೈಟ್ ಆಗಿರುವಂಥ ವಿಚಾರಗಳನ್ನ ಅಥವಾ ಪ್ರೊಟೆಸ್ಟ್ ನಡೆದಿರುವಂಥ ಸಂದರ್ಭದಲ್ಲಿ ಎಲ್ಲೇ ಹೋದಂಥ ಸಿಚುವೇಶನಲ್ಲಿ ಏನಾದರೂ ಒಂದು ಚಿಕ್ಕ ವಿಜುವಲ್ಸ್ ಮಿಸ್ ಮಾಡಿದ್ರೆ ನಾವು ಎಷ್ಟೇ ಕಷ್ಟಪಟ್ಟರೂ ಕೂಡ ನಮಗೆ ಅದ್ರ ಪ್ರತಿಫಲ ಸಿಕ್ಕಿರೋದಿಲ್ಲ. ಅದು ಸಾಕಷ್ಟು ಜನರಿಗೆ ಅನುಭವ ಆಗಿರುತ್ತೆ. ಹಾಗೇನೆ ಟಿ ವಿಲಿ ನೋಡೋಂಥವ್ರಿಗೆ ಏನು ಅನ್ಸುತ್ತೆ, ಆ್ಯಂಕರ್ಸ್ ಮಾತ್ರ ಅಲ್ಟಿಮೇಟ್ ಆಗಿ ಅವರೇ ಫೈನಲ್ ಆಗಿ ಅಂತ ಅನ್ನುವಂಥ ಭಾವನೆ ಸಾಕಷ್ಟು ಜನರಲ್ಲಿದೆ. ಆದರೆ ಪ್ರತಿ ಸಾರಿ ನಾವು ರಿಪೋರ್ಟಿಂಗ್ ಮಾಡುವಾಗ ಅಥವಾ ಆ್ಯಂಕರಿಂಗ್ ಮಾಡುವಂಥ ಸಂದರ್ಭದಲ್ಲಿ ಸೀನಿಯರ್ಸ್ಗೆ ಮಾತ್ರ ಏನೋ ಪ್ರಿಫರೆನ್ಸ್ ಕೊಡ್ತಾ ಇದ್ರೆ ನಮಗಿಲ್ಲ, ಆ ರೀತಿ ಭಾವನೆಗಳನ್ನು ಎಲ್ಲ ಆಗು ಹೋಗುಗಳನ್ನ ಕೂಡ ನೋಡಿದ್ದೀವಿ. ಆದರೆ ಅಂಥವರಿಗೆ ಸಪೋರ್ಟ್ ಆಗಿ ನಾವಿದ್ದೀವಿ, ನಮ್ಮ ಕನ್ನಡ ಮಾಧ್ಯಮದವ್ರು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದನ್ನ ಗುರುತಿಸಿರುವಂಥದ್ದು ನಮ್ಮ T N I T media. ಅಷ್ಟೇ ಅಲ್ಲ, ನಮ್ಮ ಈ ಸೌತ್ ಇಂಡಿಯಾದ ಭಾಗದಲ್ಲಿ ಈ ರೀತಿಯಾಗಿ ಕಾರ್ಯಕ್ರಮವನ್ನು ಮಾಡುವಂಥ ಮತ್ತೊಂದು ಸಂಸ್ಥೆಯನ್ನು ನಾನೆಲ್ಲೂ ಕೂಡ ನೋಡಿಲ್ಲ. ಸೊ ನಿಮ್ಮೆಲ್ಲರ ಸಹಕಾರ ಸಾಕಷ್ಟು ಬೇಕು. ನಮ್ಮ ಕ್ಯಾಮ್ರಾಮನ್ಗಳಾಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸ್, ಕೇವಲ ಆ್ಯಂಕರ್ಸ್ಗಳು ಮಾತ್ರ ಅಲ್ಲ, ಸಾಕಷ್ಟು ಜನರಿಂದ ಒಂದು ಮಾಧ್ಯಮ ಇದೆ ಅನ್ನೋದನ್ನ ತೋರಿಸಿಕೊಟ್ಟಂತಹ ಏಕೈಕ ಸಂಸ್ಥೆ ಅಂದರೆ ಅದು ನಮ್ಮ ಟಿ ಎನ್ ಐ ಟಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಸೌತ್ ಇಂಡಿಯಾ, ಸೊ ಕಳೆದ ಆರು ವರ್ಷಗಳಿಂದ ನಾವು ಓನ್ಲಿ ಕರ್ನಾಟಕ, ಈಗ ನಮ್ಮ ಆ, ಆ, ಏನು ಹೋಮ್ ಅಂತ ಹೇಳ್ತೀವಲ್ಲ, ಕರ್ನಾಟಕದಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಕೊಡ್ತಾ ಬಂದಿದ್ವಿ. ಸೊ ಕಳೆದ ವರ್ಷದಿಂದ ಸೌತ್ ಎಂಟ್ರಿ ಆದ್ವಿ. So Tamil Nadu, Kerala, Andhra Pradesh and Telangana, Karnataka. Last year palace ಗ್ರೌಂಡಲ್ಲಿ ಮಾಡಿದ್ವಿ, ತುಂಬ ಚೆನ್ನಾಗಿ ನಡೀತು. ಸೊ ಈ ವರ್ಷ ಆ, ಕರ್ನಾಟಕದ ಎರಡು ಜೂರಿ ಅಲ್ಲದೆ ತಮಿಳ್ನಾಡು, ಆ, ಆಂಧ್ರ, ಮಲಯಾಳಮಿಂದನೂ ಒಂದೊಂದು ಜೂರಿನ ಇಟ್ಕೊಂಡು, ಟೋಟಲ್ ಐದು ಜೂರಿನ ಇಟ್ಕೊಂಡು ನಾವು ಅದನ್ನ ಸೆಲೆಕ್ಷನ್ ಮಾಡ್ತೀವಿ. ಆ್ಯಂಡ್ ಆಗಸ್ಟಲ್ಲಿ ಇದು ನಡೆಯುತ್ತೆ. ಆ್ಯಂಡ್ ಅಲ್ಲೂ ನಾವು ಪ್ರೆಸ್ ಮೀಟ್ ಮಾಡ್ತೀವಿ ಇದೇ ಥರ. ಸೊ ಮುಂದಿನ ದಿನಗಳಲ್ಲಿ ಫಸ್ಟ್ ನಾವು ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಆ, ಮಾಡ್ತಾ ಇದ್ದೀವಿ. ಆ್ಯಂಡ್ ಆಲ್ಮೋಸ್ಟ್ ಕೆಟಗರಿನ ಕೆಲವೊಂದನ್ನ ಸೇರಿಸ್ತಾ ಇದ್ದೀವಿ. ಸೊ ಇವಾಗ ನನಗೆ ಕೆಲವು ಚಾನಲ್ಸ್ಗಳಿಂದ ಬಂತು, ಪ್ರೋಗ್ರಾಮ್ ಪ್ರೊಡ್ಯೂಸರ್ ಇದ್ದಾರೆ, ಬುಲೆಟಿನ್ ಪ್ರೊಡ್ಯೂಸರ್ ಇದ್ದಾರೆ, ಅವ್ರನ್ನ ಕೆಟಗರಿಲಿ ಇಲ್ಲ ಅಂತ ಅವ್ರನ್ನೂ ಸೇರಿಸ್ತಾ ಇದ್ದೀವಿ ಈ ವರ್ಷ. ಆ್ಯಂಡ್ ಕ್ಯಾಮ್ರಾಮನ್ ಆಗಿರ್ಬೋದು, ಯೂಶಲಿ ಕ್ಯಾಮ್ರಾಮನ್ ರಿಪೋರ್ಟ್ರು ಇದ್ದೇ ಇದೆ, ಅದ್ರ ಜೊತೆ ಕೆಲವು ಕ್ಯಾಟಗರಿ ಸ್ಪೆಷಲ್ ಕ್ಯಾಟಗರಿನೂ ಈ ಸಲ ಸೇರಿಸ್ತಾ ಇದ್ವಿ. ಸೊ ಮುಂದಿನ ದಿನಗಳಲ್ಲಿ ಎನಿ ಅಪ್ಡೇಟ್ಸ್ ನಾವು ಆ, ನಮ್ಮ ಸೋಷಿಯಲ್ ಮೀಡಿಯಾ ಇದರಲ್ಲಿ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And thank you very much. ಇವತ್ತು ಇಷ್ಟೊತ್ತು ನೋಡಿ, ಯಾವಾಗಲೂ ಆಗ ಪ್ರೇಮ್ ಸರ್ ಹೇಳ್ತಾ ಇದ್ರು, ಕ್ಯಾಮ್ರಾಮ್ಯಾನ್ಗಳಾಗಿರ್ಬೋದು, ರಿಪೋರ್ಟರ್ಗಳಾಗಿರ್ಬೋದು, ನಮ್ಮ ಪ್ರೋಗ್ರಾಮ್ ಮುಗಿಯೋ ತನಕ ಕಾಯ್ತಾರೆ. ಸೊ ಮುಗಿದ್ಬಿಟ್ಟು ಅದನ್ನ ತಗೊಂಡೋಗಿ ಡೆಸ್ಕಿಗೆ ಕೊಟ್ಬಿಟ್ಟು ಅಲ್ಲಿಂದ one by one by one ಬಂದು ಹೋಗಿ ಆ ಲಾಸ್ಟ್ ಆ್ಯಂಕರ್ ಅದನ್ನ ಪ್ರೆಸೆಂಟ್ ಮಾಡ್ತಾರೆ ಚಾನಲಲ್ಲಿ. ಸೊ ಅವ್ರನ್ನೆಲ್ಲ ಒಂದು ರೆಕಗ್ನೈಸ್ ಮಾಡ್ಕೊಡುವಂಥ ಅವಾರ್ಡು ನನ್ಗೆ ಖುಷಿ ಆಗ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ, ಬ ಎಲ್ರದ್ದು ಇದೇ ಥರ ಬ್ಲೆಸ್ಸಿಂಗ್ ಇದ್ದರೆ ನ್ಯಾಷನಲ್ ಲೆವೆಲಲ್ಲಿ ಮಾಡಬೇಕು ಅಂತ ನಮ್ಮ ಟಿ ಎನ್ ಐ ಟಿ ಸಂಸ್ಥೆ ಆಸೆ. ಸೊ thank you, ಎಲ್ಲರದ್ದು ಆಶೀರ್ವಾದ ಇದೇ ಥರ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you.